ಒಂದು ಚಿಕ್ಕ ಹಳ್ಳಿಯಲ್ಲಿ ರಮೇಶ್ ಎಂಬ ಬಡ ರೈತ ವಾಸಿಸುತ್ತಿದ್ದನು. ಅವನಿಗೆ ಸ್ವಲ್ಪ ಭೂಮಿ ಮತ್ತು ಕೆಲವು ಜಾನುವಾರುಗಳಿದ್ದವು. ಅವನು ಕಷ್ಟಪಟ್ಟು ದುಡಿದು ತನ್ನ ಕುಟುಂಬವನ್ನು ಸಾಕುತ್ತಿದ್ದನು. ಅದೇ ಹಳ್ಳಿಯಲ್ಲಿ ಸುರೇಶ ಎಂಬ ಶ್ರೀಮಂತ ಜಮೀನುದಾರನಿದ್ದನು. ಅವನಿಗೆ ಬಹಳಷ್ಟು ಭೂಮಿ ಮತ್ತು ಅನೇಕ ಜಾನುವಾರುಗಳಿದ್ದವು. ಅವನು ತನ್ನ ಸಂಪತ್ತನ್ನು ನೋಡಿ ಹೆಮ್ಮೆಪಡುತ್ತಿದ್ದನು. ಒಂದು ದಿನ ಭೀಕರ ಬರಗಾಲ ಬಂತು. ರಮೇಶನ ಬೆಳೆಗಳು ನಾಶವಾದವು ಮತ್ತು ಅವನ ಜಾನುವಾರುಗಳು ಸಾಯಲಾರಂಭಿಸಿದವು. ಅವನು ತುಂಬಾ ದುಃಖಿತನಾದನು, ಆದರೆ ಅವನು ಧೈರ್ಯ ಕಳೆದುಕೊಳ್ಳಲಿಲ್ಲ. ಸುರೇಶನ ಬೆಳೆಗಳು ಸಹ ನಾಶವಾದವು, ಆದರೆ ಅವನಿಗೆ ಬಹಳಷ್ಟು ಆಹಾರ ಮತ್ತು ಹಣವಿತ್ತು. ಅವನು ರಮೇಶನ ದುಃಖವನ್ನು ನೋಡಿ ನಕ್ಕನು. ರಮೇಶನು ಸುರೇಶನ ಬಳಿ ಹೋಗಿ, ದಯವಿಟ್ಟು ನನಗೆ ಸ್ವಲ್ಪ ಸಹಾಯ ಮಾಡಿ ಏ ಎಂದು ಕೇಳಿದನು. ಸುರೇಶನು ನಕ್ಕು, ನಿಮ್ಮ ಹಣೆಬರಹ ಹೀಗಿದೆ ಏ ಎಂದು ಹೇಳಿದನು. ರಮೇಶನು ದುಃಖದಿಂದ ಮನೆಗೆ ಹಿಂದಿರುಗಿದನು. ಮರುದಿನ ರಮೇಶನು ತನ್ನ ಕೊನೆಯ ಜಾನುವಾರುಗಳನ್ನು ಮಾರಿ ಸ್ವಲ್ಪ ಹಣ ಗಳಿಸಿದನು. ಅವನು ಆ ಹಣದಿಂದ ಬೀಜಗಳನ್ನು ಖರೀದಿಸಿ ಮತ್ತೆ ಬೆಳೆಗಳನ್ನು ಬೆಳೆಯಲು ಪ್ರಾರಂಭಿಸಿದನು. ಅವನು ಕಷ್ಟಪಟ್ಟು ದುಡಿದನು ಮತ್ತು ಅವನ ಬೆಳೆಗಳು ಮತ್ತೆ ಚೆನ್ನಾಗಿ ಬೆಳೆದವು. ಅವನು ತನ್ನ ಬೆಳೆಗಳನ್ನು ಮಾರಿ ತನ್ನ ಕುಟುಂಬವನ್ನು ಸಂತೋಷದಿಂದ ನೋಡಿಕೊಂಡನು. ಸುರೇಶನು ತನ್ನ ತಪ್ಪನ್ನು ಅರಿತುಕೊಂಡನು. ಅವನು ರಮೇಶನ ಬಳಿ ಹೋಗಿ ಕ್ಷಮೆ ಕೇಳಿದನು. ರಮೇಶನು ಅವನನ್ನು ಕ್ಷಮಿಸಿದನು ಮತ್ತು ಅವರು ಸ್ನೇಹಿತರಾದರು. ಈ ಕಥೆಯಿಂದ ನಾವೇನು ಕಲಿಯುತ್ತೇವೆಂದರೆ, ಕಷ್ಟಪಟ್ಟು ದುಡಿದರೆ ಮತ್ತು ಧೈರ್ಯ ಕಳೆದುಕೊಳ್ಳದಿದ್ದರೆ ನಾವು ಯಾವುದೇ ಸಮಸ್ಯೆಯನ್ನು ಪರಿಹರಿಸಬಹುದು. ಇತರರಿಗೆ ಸಹಾಯ ಮಾಡುವುದರಿಂದ ನಮಗೆ ಸಂತೋಷ ಸಿಗುತ್ತದೆ. ಈ ಕತೆಗಳು ಮಕ್ಕಳಿಗೆ ಸರಳವಾಗಿ ಅರ್ಥವಾಗುತ್ತವೆ ಮತ್ತು ಅವರಿಗೆ ಒಳ್ಳೆಯ ಮೌಲ್ಯಗಳನ್ನು ಕಲಿಸುತ್ತವೆ ಎಂದು ನಾನು ಭಾವಿಸುತ್ತೇನೆ.